ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಎಲ್ಲರಿಗೂ Fashion adda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಇವತ್ತು ಕ್ರಿಸ್ಟಲ್ನಲ್ಲಿರುವಂತಹ long neckless ಸೆಟ್ಟನ್ನು ಹಾಗೂ bengles ಡಿಸೈನನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಡಬಲ್ ಪೆಂಡೆಂಟ್ ಇರುವಂತಹ ಲಕ್ಷ್ಮೀ ಪೆಂಡೆಂಟ್ ಇದೆ ಮತ್ತು ಇಲ್ಲಿ pink colour, light pink colour crystal ಇರುವಂತಹ long neckless ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಸೆಂಟರಲ್ಲಿ ಎರಡು ಎರಡು ಅಥವಾ ಮೂರು ಮೂರು ಇಲ್ಲಿ ಸೆಂಟರಲ್ಲಿ ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟು ತುಂಬಾ ಚೆನ್ನಾಗಿದೆ. ಇದು ಸಾರಿ ಮೇಲೆಲ್ಲ ವೇರ್ ಮಾಡಿದರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದಕ್ಕೆ ಮ್ಯಾಚಿಂಗ್ ಇರುವಂತಹ ಇಯರಿಂಗ್ಸ್ ಕೂಡ ಇಲ್ಲಿ ಚ ಇದ್ದಾವೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಲಕ್ಷ್ಮಿ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಡಬಲ್ ಲಕ್ಷ್ಮಿ ಪೆಂಡೆಂಟ್ ಇದೆ. ಇಲ್ಲಿ ನಿಮಗೆ ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಿ, ಅದನ್ನು ನೀವು ವಾಟ್ಸಪ್ ಮಾಡಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಅದನ್ನು ನೀವು ಇಲ್ಲಿ ವಾಟ್ಸಪ್ ಮಾಡಿ ಕಳಿಸಿ. ಇದು ಬ್ಲೂ ಕಲರ್ ನೆಕ್ಲೆಸ್, ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಲೈಟ್ ಗ್ರೀನ್, ಸೆಂಟರಲ್ಲಿ ಒಂದೇ ಪೆಂಡೆಂಟ್ ಇದೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಾವೆ. ಇದಕ್ಕೆ ಇದಕ್ಕೆ ಇಯರಿಂಗ್ಸ್ ಕೂಡ ಇದ್ದಾವೆ. ನೆಕ್ಸ್ಟ್ ಇಲ್ಲಿ ಗ್ರೀನ್ ಕಲರ್ ನೆಕ್ಲೆಸ್ ಇದೆ. ಇಲ್ಲಿ ಲಕ್ಷ್ಮಿ ಪೆಂಡೆಂಟ್ ತುಂಬ ದೊಡ್ಡದಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದಕ್ಕೆ ಜುಮ್ಕಾ ಸೆಟ್ಟನ್ನು ಇಯರಿಂಗ್ಸನ್ನು ಸೆಟ್ ಮಾಡಿದ್ದಾರೆ. ಇದು ಕೂಡ ಗ್ರೀನ್ ಕಲರ್ long neckless. ಸೆಂಟರಲ್ಲಿ ಒಂದೊಂದು ಗೋಲ್ಡ್ ಬೀಡ್ಸನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಸಾರಿ ಮೇಲೆ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಗ್ರೀನ್ ಕಲರ್ ಇದೆ. ಇದು ಒಂಥರ ಬೇರೆ ಪೆಂಡೆಂಟ್ ಇದೆ. ನಿಮಗೆ ಯಾವ್ದು ಇಷ್ಟನೋ ಆ ಪೆಂಡೆಂಟ್ ನೀವು ಆ ನೆಕ್ಲೆಸನ್ನು ಸ್ಕ್ರೀನ್ಶಾಟ್ ಹೊಡೆದು ಈ ನಂಬರ್ಗೆ ವಾಟ್ಸಪ್ ಮಾಡಿ. ತುಂಬಾ ಚೀಪ್ ರೇಟ್ ಇದೆ. ಇದು pink colour long necklace, pendant ಕೂಡ ತುಂಬ ಚೆನ್ನಾಗಿದೆ. ಕೆಳಗಡೆ ಬೀಡ್ಸ್ ಕೂಡ ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಬಂಗಾರದ ಬಳೆಗಳ ಥರನೇ ಅನಿಸುವಂತಹ ಇಲ್ಲಿ ಬೆಂಗಲ್ ಸೆಟ್ ಇದೆ. ನೋಡ್ತಾ ಇರ್ಬೋದು, ಇಲ್ಲಿ ಕ್ರಿಸ್ಟಾಲ್ಗಳನ್ನ ಯೂಸ್ ಮಾಡಿದ್ದಾರೆ. ಪಿಂಕ್ ಮತ್ತು ಗ್ರೀನ್ ಕಲರು ಮತ್ತು ವೈಟ್ ಮುತ್ತುಗಳನ್ನು ಕೂಡ ಇದರಲ್ಲಿ ಚೆನ್ನಾಗಿ ಜೋಡಿಸಿದ್ದಾರೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತಾವೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಯಾರಿಗಾದರೂ ಬೇಕಾದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇಲ್ಲಿ ಕೂಡ ತುಂಬಾ ಲಕ್ಷ್ಮಿ ಪೇ ಲಕ್ಷ್ಮಿ ಮೂರ್ತಿ ಇರುವಂಥ ಈ ಥರ ಬಳೆಗಳಿವೆ. ಮತ್ತು ಕಲರ್ ಕಲರ್ ಸ್ಟೋನ್ ಕೂಡ ಯೂಸ್ ಮಾಡಿದ್ದಾರೆ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೇ ಸ್ಕ್ರೀನ್ಶಾಟ್ ಹೊಡೆದು ಮೆಸೇಜ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದೊಂದು ಬಳೆ, ಎರಡೇ ಬಳೆಗಳಿವೆ. ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದೊಂದೇ ನಾವು ಹಾಕೋಬೋದು. ಇದು ಕೂಡ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಕಲರ್ ಸ್ಟೋನ್ ಕೂಡ ಯೂಸ್ ಮಾಡಿಲ್ಲ. ಇದು ಕಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಯಾರಿಗಾದರೂ ಇಷ್ಟ ಆಗಿದ್ದರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಅವರಿಗೆ ವಾಟ್ಸಪ್ ಸೆಂಡ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.